ನಮಸ್ಕಾರ ವೀಕ್ಷಕ ಬಂಧುಗಳೇ, ಎ ವಿ ಕೆ ಲೈಫ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಚಾನಲ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕಾನ್ನ ಒತ್ತಿ.
ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾವು ಭಾವಿಸಿದ್ದೇವೆ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಬಂಧುಗಳೇ, ಯಾರೆಲ್ಲ ನಮ್ಮ ಎ ವಿ ಕೆ ಲೈಫ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಮೊದಲಿಗೆ ಯಾರು ನೀವು ವಿಡಿಯೋ ನೋಡ್ತಾ ಇದ್ದೀರೋ ಬಂಧುಗಳೇ, ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಾವು ನೀಡುವಂತಹ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬಂಧುಗಳೇ, ನಾವು ಇಂದು ಒಂದು ಮಹತ್ವದ ದಿನದ ಬಗ್ಗೆ ಮಾತನಾಡುತ್ತಿದ್ದೇವೆ. ಅದೇನೆಂದರೆ ಕಾರ್ಗಿಲ್ ವಿಜಯ ದಿವಸ. ಇದು ಪ್ರತಿ ವರ್ಷ ಜುಲೈ ಇಪ್ಪತ್ತಾರರಂದು ಆಚರಿಸಲಾಗುತ್ತದೆ. ಈ ದಿನವು ನಮ್ಮ ಭಾರತೀಯ ಯೋಧರು ಪಾಕಿಸ್ತಾನ ಸೈನಿಕರ ವಿರುದ್ಧ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದಲ್ಲಿ ಗೆಲುವು ಸಾಧಿಸಿದ ದಿನವಾಗಿದೆ. ಬಂಧುಗಳೇ, ಹಾಗಿದ್ದರೆ ಬನ್ನಿ ಈ ವಿಜಯ ದಿನದ ಹಿನ್ನೆಲೆ ಏನು ಹಾಗೂ ಇದರಲ್ಲಿ ಏನಾಯಿತು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಬಂಧುಗಳೇ. ಈ ಕಾರ್ಗಿಲ್ ಯುದ್ಧದ ಹಿನ್ನೆಲೆ: ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಮೇ ತಿಂಗಳಲ್ಲಿ ಪಾಕಿಸ್ತಾನದ ಸೇನೆ ಮತ್ತು ಉಗ್ರರು ಗುಪ್ತವಾಗಿ ಜಮ್ಮು ಮತ್ತು ಕಾಶ್ಮೀರದ ಕಾರ್ಗಿಲ್ ಪ್ರದೇಶದ ಭಾರತೀಯ ಗಡಿಗೆ ನುಗ್ಗಿದರು. ಅವರು ಭಾರತದ ಮಿಲಿಟರಿ ಪೋಸ್ಟ್ಗಳನ್ನು ಹಿಡಿದಿದ್ದರು. ಇದನ್ನು ಆಪರೇಷನ್ ಭದ್ರಾ ಎಂದು ಹೇಳುತ್ತಿದ್ದರು. ಈ ಸಂದರ್ಭದಲ್ಲಿ ಭಾರತದ ಸೇನೆ ನಡೆಸಿದ ಪ್ರತಿಕ್ರಿಯಾತ್ಮಕ ಕಾರ್ಯಾಚರಣೆಯೇ ಆಪರೇಷನ್ ವಿಜಯ್. ಇದು ನಮ್ಮ ದೇಶವನ್ನು ಮತ್ತೆ ಸುರಕ್ಷಿತಗೊಳಿಸಿತು. ಈ ಯುದ್ಧವು ಸರಿಸುಮಾರು ಅರವತ್ತು ದಿನಗಳ ಕಾಲ ನಡೆಯಿತು. ಬಂಧುಗಳೇ, ಈ ಯುದ್ಧದಲ್ಲಿ ಐದುನೂರಕ್ಕೂ ಹೆಚ್ಚು ಭಾರತೀಯ ಯೋಧರು ಹುತಾತ್ಮರಾದರು ಎನ್ನುವುದು ನಮಗೆ ನೋವಿನ ಸಂಗತಿ. ಆದರೆ ಅವರ ಬಲಿದಾನದ ಫಲವಾಗಿ ನಮ್ಮ ತಾಯಿ ಭಾರತಿಗೆ ವಿಜಯ ಸಿಕ್ಕಿತು. ಅದರಲ್ಲಿಯ ಕೆಲವು ಪ್ರಮುಖರು ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ. "ಎ ದಿಲ್ ಮಾಂಗೆ ಮೋರ್" ಎಂಬ ಸಂದೇಶದೊಂದಿಗೆ ಅವರು ದೇಶದ ಶೂರವೀರರ ನಿದರ್ಶನವಾಗಿ ನೆನಪಾಗುತ್ತಾರೆ. ಹಾಗೂ ಮೇಜರ್ ಅನುಜ್ ನಾಯರ್, ಲೆಫ್ಟಿನೆಂಟ್ ಮನೋಜ್ ಪಾಂಡೆ ಇವರು ಕೂಡ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. ಈ ಕಾರ್ಗಿಲ್ ವಿಜಯ್ ದಿವಸವು ದೇಶಪ್ರೇಮ, ಶೌರ್ಯ ಮತ್ತು ಬಲಿದಾನದ ದಿನವಾಗಿ ಆಚರಿಸುತ್ತೇವೆ. ದೇಶದ ಪ್ರತಿಯೊಬ್ಬ ನಾಗರಿಕನು ತಮ್ಮ ಯೋಧರ ಬಲಿದಾನವನ್ನು ಗೌರವಿಸಲು, ನೆನೆಸಿಕೊಳ್ಳಲು ಧ್ವಜಾರೋಹಣ, ಶ್ರದ್ಧಾಂಜಲಿ ಕಾರ್ಯಕ್ರಮಗಳನ್ನು ನಡೆಸುತ್ತೇವೆ. ಬಂಧುಗಳೇ, ದೆಹಲಿಯ ಇಂಡಿಯಾ ಗೇಟ್ ಬಳಿ ಇರುವ ಅಮರ್ ಜವಾನ್ ಜ್ಯೋತಿ ಬಳಿ ಶ್ರದ್ಧಾಂಜಲಿ ಸಮಾರಂಭ ನಡೆಯುತ್ತದೆ. ಲಡಾಖ್ನ ದ್ರಾಸ್ನಲ್ಲಿ ಇರುವ ಕಾರ್ಗಿಲ್ ವಾರ್ ಮೆಮೋರಿಯಲ್, ಇದು ಆ ಯುದ್ಧದ ಶೌರ್ಯದ ಸ್ಮರಣೀಯವಾಗಿದೆ. ಇಲ್ಲಿ ಹುತಾತ್ಮರ ಹೆಸರನ್ನು ಶಿಲಾಪಟದಲ್ಲಿ ಬರೆಯಲಾಗಿದೆ. ಪ್ರತಿ ವರ್ಷವೂ ಸಾವಿರಾರು ಜನರು ಇಲ್ಲಿ ಭೇಟಿ ನೀಡುತ್ತಾರೆ. ಬಂಧುಗಳೇ, ನಮ್ಮ ದೇಶದ ರಕ್ಷಣೆಗಾಗಿ ಯೋಧರು ಗಡಿ ಪ್ರದೇಶದಲ್ಲಿ ದಿನ ರಾತ್ರಿ ಕಠಿಣ ತಪಸ್ಸಿನಂತೆ ಕೆಲಸ ಮಾಡುತ್ತಾರೆ. ಅವರ ಶ್ರದ್ಧೆ, ಶೌರ್ಯ, ಬಲಿದಾನ ನಮಗೆಲ್ಲ ಪ್ರೇರಣೆಯಾಗಬೇಕಲ್ಲವೇ?
ಬಂಧುಗಳೇ, ಇದಕ್ಕಾಗಿ
ನಾವು ಏನು ಮಾಡಬೇಕು?
ನೋಡೋಣ ಬನ್ನಿ. ನಮ್ಮ ಯೋಧರ ಬಗ್ಗೆ ನಮಗೆ ಗೌರವ ಇರಬೇಕು. ದೇಶದ ಏಕತೆ ಮತ್ತು ಶಾಂತಿಗೆ ನಾವುಗಳು ಕೈ ಜೋಡಿಸೋಣ. ಯುವಕರು ಸೇನೆ ಸೇರಲು ಉತ್ತೇಜನ ಪಡಿಸಬೇಕು. ಬಂಧುಗಳೇ, ಹುತಾತ್ಮ ಯೋಧರ ಕುಟುಂಬಗಳಿಗೆ ನಾವು ಸದಾ ಬೆನ್ನೆಲುಬಾಗಿ ನಿಂತಿರಬೇಕು. ಯೋಧರ ಶೌರ್ಯ ಮರೆಯಬಾರದು. ವೀರರ ತ್ಯಾಗದಿಂದ ದೇಶದ ಭವಿಷ್ಯ. ಯೋಧನೆಂಬುವವರು ಕೇವಲ ಗಡಿಯ ರಕ್ಷಕರಲ್ಲ, ದೇಶದ ಗೌರವ, ಶಕ್ತಿ ಮತ್ತು ಭವಿಷ್ಯದ ಬೆಂಬಲ ಸ್ತಂಭ. ಯೋಧರ ಬಲಿದಾನವನ್ನು ಮರೆಯುವುದು ನಾವುಗಳು ಇತಿಹಾಸವನ್ನೇ ಮರೆಯುವಂತೆ. ಪ್ರತಿಯೊಬ್ಬ ಯೋಧನ ಬದುಕು ನಮಗೆ ಒಂದು ಪಾಠ. ದೇಶದ ಬಗ್ಗೆ ಪ್ರೀತಿಯು ಮಾತಿನಲ್ಲಿ ಮಾತ್ರ ಇರಲಾರದೆ ಅದು ನಮ್ಮ ನಡವಳಿಕೆಯಲ್ಲಿಯೂ ಪ್ರತಿಬಿಂಬಿಸಬೇಕು. ಬಂಧುಗಳೇ, ಈ ವ್ಲಾಗ್ನ ಮೂಲಕ ನಾವು ನಮ್ಮ ಯೋಧರ ಶೌರ್ಯಗಾಥೆಯನ್ನು ನೆನಪಿಸಿಕೊಂಡು ಅವರಿಗೆ ನಮ್ಮದೊಂದು ಸಲಾಂ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಎಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ವಂದೇ ಮಾತರಂ. ಧನ್ಯವಾದಗಳು.